ಗ್ರಾಮೀಣ ಪ್ರದೇಶ ಹಾಗೂ ಬಡ ವಿದ್ಯಾರ್ಥಿಗಳನ್ನು ದೂರದೃಷ್ಟಿ ಇಟ್ಟುಕೊಂಡು ತಿಪಟೂರು ಬಸವೇಶ್ವರ ವಿದ್ಯಾಸಂಸ್ಥೆಯ ಎಂಜಿನಿಯರಿಂಗ್ಗೆ ಪ್ರವೇಶ ಪಡೆಯಲು ಸಿಇಟಿಗಿಂತಲೂ ಕಡಿಮೆ ಶುಲ್ಕ ನಿಗದಿಪಡಿಸಿದ್ದೇವೆ ಅಂತ ಬಸವೇಶ್ವರ ವಿದ್ಯಾಸಂಸ್ಥೆಯ ಅಧ್ಯಕ್ಷ ಎಚ್ಎಸ್ ಹಾಲಪ್ಪ ಅವರು ತಿಳಿಸಿದ್ದಾರೆ. ಎಂಜಿನಿಯರಿಂಗ್ ಕಾಲೇಜಿಗೆ ಸಿಇಟಿ ಮೂಲಕ ಪ್ರವೇಶ ಪಡೆಯಲು ಸರ್ಕಾರ ನಿಗದಿಪಡಿಸಿರುವ ಶುಲ್ಕ ಪಾವತಿ ಮಾಡಲಾಗದೆ ಅನೇಕ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು, ಬಡವರು ಎಂಜಿನಿಯರಿಂಗ್ ಮಾಡುವ ಆಸೆ ಇದ್ರೂ ಕೂಡ ಗ್ರಾಮೀಣ ವಿದ್ಯಾರ್ಥಿಗಳು ಬಿಎ, ಬಿಕಾಂ, ಬಿಎಸ್ಸಿ ಹಾಗೂ ಇತರೆ ಪದವಿ ಕೋರ್ಸ್ಗಳಿಗೆ ಸೇರುತ್ತಿರುವುದು ನಮ್ಮ ಗಮನಕ್ಕೆ ಬಂದಿದೆ. ಹಾಗಾಗಿ ವಿದ್ಯಾರ್ಥಿಗಳನ್ನ ಗಮನದಲ್ಲಿ ಇಟ್ಕೊಂಡು ಸಿಇಟಿ ಪ್ರವೇಶಕ್ಕೆ ಪಾವತಿಸಬೇಕಾದ ಶುಲ್ಕಕ್ಕಿಂತಲೂ ಕಡಿಮೆ ಶುಲ್ಕ ಪಡೆದು ಶಿಕ್ಷಣ ನೀಡುತ್ತಿದ್ದೇವೆ ಅಂತ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಪ್ರಾಂಶುಪಾಲ ಡಾಕ್ಟರ್ ರಾಜ್ಕುಮಾರ್ ಮಾತನಾಡಿ, ನಮ್ಮ ಕಾಲೇಜು ಪ್ರತಿಷ್ಠಿತ ವಿಟಿಯು ಯೂನಿವರ್ಸಿಟಿಯಿಂದ ನೋಂದಿತವಾಗಿದ್ದು, ಎಲ್ಲ ಶೈಕ್ಷಣಿಕ ವೇಳಾಪಟ್ಟಿ ಹಾಗೂ ಪರೀಕ್ಷೆಗಳು ವಿಟಿಯು ನಿರ್ದೇಶನದಂತೆ ನಡೆಯಲಿದೆ ಅಂತ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಸಂಸ್ಥೆಯ ನಿರ್ದೇಶಕ ಡಾಕ್ಟರ್ ಶಿವಾನಂದಯ್ಯ, ಉಪನ್ಯಾಸಕರಾದ ಪವನ್ ಕುಮಾರ್, ರೋಹಿತ್, ಗಗನ್, ಹರ್ಷಿತಾ, ಚೇತನ್ ಹಾಗೂ ಇತರರು ಉಪಸ್ಥಿತರಿದ್ದರು.
ನಾವು ಸಮಾಜದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಅತ್ಯಂತ ಉನ್ನತ ಉತ್ತಮವಾದಂಥ ಉತ್ತಮ ಸೇವೆಯನ್ನು ನೀಡಬೇಕು ಸಮಾಜಕ್ಕೆ ಅಂತೇಳಿ ಆ ನಿಟ್ಟಿನಲ್ಲಿ ನಾವು ಸಾಗ್ತಾ ಇದ್ದೀವಿ. ಪ್ರತಿ ವರ್ಷವೂ ಸಹ ನಮ್ಮ ಶಿಕ್ಷಕರಿಗೆ ಹಲವಾರು ರೀತಿಯ ಸಲಹೆ ಮಾರ್ಗದರ್ಶನಗಳನ್ನು ನೀಡಿ ನೀವು ಯಾವುದೇ ಕಾರಣಕ್ಕೂ ಶಿಸ್ತುಬದ್ಧ ಶಿಕ್ಷಣವನ್ನು ನೀಡಬೇಕು ನಮ್ಮ ಸಂಸ್ಥೆಯಲ್ಲಿ ಅಂತೇಳಿ ಆಶಿಸ್ತಾ ಅವರಿಗೆ ತರಬೇತಿಯನ್ನು, ಮನವಿಗಳನ್ನು, ಸಭೆಗಳನ್ನು ಮಾಡಿ ಹಲವಾರು ರೀತಿಯ ತರಬೇತಿಗಳನ್ನು ಕೊಡ್ತೀವಿ. ಇದರ ಜೊತೆಗೆ ಕಳೆದ 2 ವರ್ಷದಿಂದ ನಾವು ತಾಂತ್ರಿಕ ಮಹಾವಿದ್ಯಾಲಯನ ಪುನರಾರಂಭ ಮಾಡಿದ್ದೇವೆ. ಆ ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಸುಮಾರು 3 ವಿಷಯಗಳನ್ನು, 3 ಬ್ರಾಂಚ್ಗಳಿದ್ದಾವೆ ನಮ್ಮಲ್ಲಿ. Civil engineering, mechanical engineering, electrical engineering, electronics engineering, computer science engineering ಇದೆ. ಆದರೆ ಈ ಗ್ರಾಮಾಂತರ ಪ್ರದೇಶದಲ್ಲಿ ಇರ್ತಕ್ಕಂತಹ ವಿದ್ಯಾಸಂಸ್ಥೆಯಲ್ಲಿ ಹೆಚ್ಚಾಗಿ ಗ್ರಾಮಾಂತರ ಪ್ರದೇಶದ ಮಕ್ಕಳೇ ವ್ಯಾಸಂಗ ಮಾಡ್ತಾ ಇದ್ದಾರೆ. ಅದರಲ್ಲೂ ಸಹ ಒಂದು ಕಾಲದಲ್ಲಿ ಶಿಕ್ಷಣ ಒಂದು ವ್ಯಾಪಾರೀಕರಣ ಆಗಿತ್ತು, ಶ್ರೀಮಂತರ ಸ್ವತ್ತಾಗಿತ್ತು ಶಿಕ್ಷಣ ಅಂತಕ್ಕಂಥದ್ದು. ಅದರಲ್ಲೂ ಸಹ ಇಂಜಿನಿಯರಿಂಗ್ ಮತ್ತು ಮೆಡಿಕಲ್ ಇವು ಶ್ರೀಮಂತರು ಮಾತ್ರ ಓದುವಂತಹ ವಿಷಯಗಳಾಗಿತ್ತು. ಆದರೆ ಇತ್ತೀಚೆಗೆ ಎಲ್ಲ ಹಲವು ಅವುಗಳನ್ನು ಪರಿಗಣಿಸಿ ಜನಸಾಮಾನ್ಯರ ಮಕ್ಕಳು ಸಹ ಇಂಜಿನಿಯರಿಂಗ್ ಆಗಬಹುದು ಅಂತ ಒಂದು ಉದ್ದೇಶದಿಂದ ನಾವು ಸಹ ಕಳೆದ 4-5 ವರ್ಷಗಳಿಂದ ಇಂಜಿನಿಯರಿಂಗ್ ಪ್ರಾರಂಭ ಮಾಡಿ ಅತ್ಯಂತ ಕಡಿಮೆ ಶುಲ್ಕದಲ್ಲಿ ವಿನಾಯಿತಿ ನೀಡಿ, ಶುಲ್ಕ ರಿಯಾಯಿತಿಯನ್ನು ನೀಡಿ, ಮತ್ತು ಶುಲ್ಕವನ್ನು ಸಹ ಕಂತುಗಳ ರೂಪದಲ್ಲಿ ಕಟ್ಟಲು ಸಾಕಷ್ಟು ಅವಕಾಶ ಮಾಡಿದ್ವಿ. ಹೆಚ್ಚಿನ ವಿದ್ಯಾರ್ಥಿಗಳು ನಮ್ಮ ಸಂಸ್ಥೆಯಲ್ಲಿ ಗ್ರಾಮಾಂತರ ಮಕ್ಕಳು ವ್ಯಾಸಂಗ ಮಾಡ್ತಿದ್ದಾರೆ. ಜೊತೆಗೆ ಇದೇ ವರ್ಷದಲ್ಲಿ ಒಂದು 3 ವೈದ್ಯಕೀಯ ಕೋರ್ಸ್ಗಳನ್ನು ಪ್ರಾರಂಭ ಮಾಡಿದ್ದೀವಿ. ಅದರಲ್ಲಿ BOT course, bachelor of occupation therapy course, Rajiv Gandhi ಯೂನಿವರ್ಸಿಟಿಯಿಂದ affiliation ಆಗಿರ್ತಕ್ಕಂಥ 3 ಹೊಸ ಕೋರ್ಸ್ಗಳು, ವೈದ್ಯಕೀಯ ಆಧಾರಿತ ಶಿಕ್ಷಣಗಳು, ಹೆಲ್ತ್ ಎಜುಕೇಷನ್ ಕನ್ಸರ್ನ್ ಅಂತಕ್ಕಂಥದ್ದು, BOT bachelor of occupation therapy, BSc imaging technology ಮತ್ತು BSc medical ಹೊಸ 3 ಕೋರ್ಸ್ಗಳನ್ನು ಈ ವರ್ಷ ಪ್ರಾರಂಭ ಮಾಡಿದ್ದೀವಿ. ಸೊ ಜೊತೆಗೆ ನಮ್ಮಲ್ಲಿ ವ್ಯಾಸಂಗ ಮಾಡಿದಂಥ ಹೆಚ್ಚಿನ ವಿದ್ಯಾರ್ಥಿಗಳು ಉದ್ಯೋಗ ಆಧಾರಿತ ಶಿಕ್ಷಣವನ್ನು ಪಡೆದು ಉದ್ಯೋಗವನ್ನು ಸ್ವಾವಲಂಬಿಯಾಗಿ ಸ್ವತಂತ್ರವಾಗಿ ಉದ್ಯೋಗವನ್ನು ಮಾಡಲಿಕ್ಕೆ ಅವಕಾಶ ಇದೆ ಮತ್ತು ಸರ್ಕಾರಿ ಉದ್ಯೋಗವನ್ನು ಪಡಲಿಕ್ಕೂ ಸಹ ಅವಕಾಶ ಇದೆ ಅಂತ ಹೇಳ್ತಾ, ಹೆಚ್ಚಿನ ವಿದ್ಯಾರ್ಥಿಗಳು ನಮ್ಮಲ್ಲಿ ವ್ಯಾಸಂಗ ಮಾಡೋದ್ರಿಂದ 100ಕ್ಕೆ 100 ಪಟ್ಟು ಉದ್ಯೋಗವನ್ನು ಪಡೀತಾರೆ ಅಂತ ಅಷ್ಟ. ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕೋರ್ಸ್ಗಳು ಸಹ ಉದ್ಯೋಗ ಆಧಾರಿತ ಶಿಕ್ಷಣವಾಗಿರ್ತವೆ. ಆ ಕೋರ್ಸ್ಗಳನ್ನು ಮಾಡೋದ್ರಿಂದ ಅವರಿಗೆ ಶುಲ್ಕದಲ್ಲೂ ಸಹ ವಿನಾಯಿತಿ ಇದೆ, ರಿಯಾಯಿತಿ ಇದೆ, ಮತ್ತು ಕಂತುಗಳ ಸೌಲಭ್ಯ ಇದೆ. ಮತ್ತು ಉದ್ಯೋಗಕ್ಕೆ 100ಕ್ಕೆ 100 ಪಟ್ಟು ಅವರು ಕೆಲಸವನ್ನು, ಸರ್ಕಾರಿ ಕೆಲಸವನ್ನು ತೆಗೆದು ಸ್ವತಂತ್ರವಾಗಿ ಬದುಕ್ತಾರೆ ಅಂತ ನಾನು ಹೇಳ್ತಕ್ಕ ಈ ನಿಮ್ಮ ಸುದ್ದಿ ಮಾಧ್ಯಮದಲ್ಲಿ ಬಿತ್ತರಿಸಿದೆ.
ಜೊತೆಗೆ ನಮ್ಮ college All India Council of Technical Education ಇಲ್ಲಿಂದ ಮಾನ್ಯತೆಯನ್ನು ಪಡೆದಿದೆ. ಜೊತೆಗೆ VTUಗೆ ಅಫಿಲಿಯೇಷನ್ ಬಂದಿರುತ್ತದೆ. ಈ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡಿದ ಎಲ್ಲ ವಿದ್ಯಾರ್ಥಿಗಳು ಇಲ್ಲಿಯ ಅನುಭವವನ್ನು ಪಡ್ಕೊಂಡು, ಟ್ರೈನಿಂಗನ್ನು ಪಡೆದು ಒಳ್ಳೆಯ ಹುದ್ದೆಗಳಲ್ಲಿ, ಒಳ್ಳೆಯ ಕಂಪನಿಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನು ನಾವು ಹೇಳ್ಕೊಳ್ಳಿಕ್ಕೆ ನಮಗೆ ಹೆಮ್ಮೆ ಅಂತ ಅನಿಸುತ್ತೆ. ನಮ್ಮ ಕಾಲೇಜಿನ ವೈಶಿಷ್ಟ್ಯ ಏನು ಅಂತಂದರೆ ಇಲ್ಲಿಯ ಫೀಸ್ ಸ್ಟ್ರಕ್ಚರ್. ಇಲ್ಲಿಯ ಫೀಸ್ ಸ್ಟ್ರಕ್ಚರು ಬಡ ವಿದ್ಯಾರ್ಥಿಗಳಿಗೆ, ಅತ್ಯಂತ ಕಡು ಬಡತನದಿಂದ ಬಂದಂಥ ಕುಟುಂಬದ ವಿದ್ಯಾರ್ಥಿಗಳಿಗೆ, ಕಾರ್ಮಿಕರ ಮಕ್ಕಳಿಗೆ, ಜೊತೆಗೆ ಗ್ರಾಮೀಣ ಪ್ರದೇಶದಿಂದ ಬಂದಂಥ ವಿದ್ಯಾರ್ಥಿಗಳಿಗೆ, ಗ್ರಾಮಾಂತರ ಪ್ರದೇಶದಿಂದ ಬಂದಂಥ ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲ.
Mendu News Network, ಸತ್ಯದ ಕನ್ನಡಿ.